ವೈರಿಯ ಗುಂಡಿಗೆಗೆ ಗುಂಡಿಕ್ಕುವ ಗಂಡೆದೆಯ ಗಂಡುಗಲಿ ಹೆಣ್ಣು ಈ ಕಿತ್ತೂರಿನ ಹುಲಿ. ಕಿತ್ತೂರ ನಾಡನ್ನು ಕಬಳಿಸಲು ಹೊಂಚು ಮಾಡುತ್ತಿರುವ ನಿನ್ನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ವಿಜಯ ದುಂದುಭಿಯೋಳ್ ಕಿತ್ತೂರ ಕಿಲ್ಲೆಯ ಮೇಲೆ ನಂದಿ ಧ್ವಜ ಮೆರೆಸದಿದ್ದರೆ ನಾ ಕಿತ್ತೂರಿನ ಹುಲಿ ರಾಣಿ ಚೆನ್ನಮ್ಮಳೆ ಅಲ್ಲ.
ಸ್ವಾತಂತ್ರ್ಯದ ಬೆಳ್ಳಿಚುಕ್ಕಿ, ದಿಟ್ಟ ಹೋರಾಟಗಾರ್ತಿ, ವೀರಗತಿಯ ವೀರ ಮಹಿಳೆ, ಕನ್ನಡ ನಾಡಿನ ಹೆಮ್ಮೆಯ ವೀರವನಿತೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಜಯಂತಿಯ ಶುಭಾಶಯಗಳು.
ಕನ್ನಡದ ವಿಜಯೋತ್ಸವ, ಚೆನ್ನಮ್ಮನ ವಿಜಯೋತ್ಸವ, ಆಂಗ್ಲರ ಹುಟ್ಟಡಗಿಸಿದ ಸ್ವಾತಂತ್ರ್ಯದ ನಿತ್ಯೋತ್ಸವ.